ಹಲೋ ಹಲೋ ಬ್ರೋ, ನಾನು ಬ್ರೋ ಮಲ್ಲೇಶಿ ಬ್ರೋ. ಏನು ಬ್ರೋ, ನನ್ನ ಜೀವನ ಹಿಂಗಾಗೋಯ್ತಲ್ಲ ಬ್ರೋ.
ಹಾಯ್ ಮಲ್ಲೇಶಿ, ಹೇಗಿದ್ಯಾ?
ನಾನು ಹೆಂಗಿರೋಕ್ಕೆ ಸಾಧ್ಯ ಬ್ರೋ? ನನ್ನ ಜೀವನನೇ ಹಾಳಾಗೋಯ್ತು ಬ್ರೋ.
ಯಾರು ಟೀಚರ್ನ ಮದುವೆ ಆಗಿದ್ದೀನಿ ಅಂತ ಹೇಳ್ದಲ್ಲ?
ಆಗಿದ್ದೀನಿ ಬ್ರೋ, ಅವಳು ಊರೊಳಗೆ ಅವಳೆ ಬ್ರೋ. ಒಳ್ಳೆ ಎಂತ ಸಿಕ್ಕವಳೆ ಬ್ರೋ. ಆದರೂ ನನ್ನ ಮನ್ಸಿಗೆ ನೆಮ್ಮದಿ ಇಲ್ಲ ಬ್ರೋ.
ಹೌದಾ? ಏನಾಯ್ತು ಮಲ್ಲೇಶಿ, ಏನಾಯ್ತು? ಯಾಕೆ, ಏನಾದರೂ ಪ್ರಾಬ್ಲಮ್ಮಾ? ದುಡ್ಡೇನಾದರೂ ಬೇಕಿತ್ತಾ?
ದುಡ್ಡಿಗೇನು ತೊಂದರೆ ಇಲ್ಲ ಬ್ರೋ, ಬೇಗ ಆದಷ್ಟು ಸಂಪಾದನೆ ಮಾಡಿಟ್ಬಿಟ್ಟಿದ್ದೀನಿ. ನಮ್ಮಪ್ಪನೂ ಸಂಪಾದನೆ ಮಾಡಿಟ್ಬಿಟ್ಟವನೆ, ನನಗೆ ದುಡ್ಡಿಗೆ ತೊಂದರೆ ಇಲ್ಲ ಬ್ರೋ. ಸ್ನೇಹ ಬ್ರೋ.
ಏನಾಯ್ತು ಸ್ನೇಹಗೆ? ಹಾಂ?
ಬ್ರೋ, ಸ್ನೇಹ ನನ್ನನ್ನು ಬಿಟ್ಟ ಮೇಲೆ ಖುಷಿಯಾಗಿರಲ್ಲ ಅವಳು. ನನ್ನನ್ನು ನೆನೆಸ್ಕೊಂಡು ಅಳ್ತಾಳೆ, ಮತ್ತೆ ನನ್ನ ಜೊತೆಗೆ ಬರ್ತಾಳೆ ಅಂತೆಲ್ಲ ಕನ್ಸು ಕಟ್ಕೊಂಡಿದ್ದೆ ಬ್ರೋ. ಎಲ್ಲ ನೀರಿನೊಳಗೆ ಹೋಮ ಆಗೋಯ್ತು ಬ್ರೋ. ಯಾಕೆ ಬ್ರೋ ಹಿಂಗಾಗೋಯ್ತು? ಅವನು ಯಾವನ ಜೊತೆನೋ ಖುಷಿಯಾಗವಳೆ ಬ್ರೋ. ಅದನ್ನು ನೋಡಿ ನನ್ನ ಕೈಲಿ ತಡ್ಕೊಳಕ್ಕೆ ಆಗ್ತಾ ಇಲ್ಲ ಬ್ರೋ. ಫೇಸ್ಬುಕ್ ಒಳಗೆಲ್ಲ ಅವನ ಜೊತೆ ಹೆಂಗೆ ಹೆಂಗೆ ಫೋಟೋಗಳಾಗ್ತಾ ಇದ್ದಾಳೆ ಬ್ರೋ. ನನಗೆ ಹೊಟ್ಟೆ ಉರಿತೈತೆ ಬ್ರೋ. ಬ್ರೋ ನಿಜ ಹೇಳು ಬ್ರೋ, ಅವಳು ನನ್ನನ್ನು ಬಿಟ್ಟೋಗಿದ್ದ, ನಾನು ಅವಳನ್ನು ಬಿಟ್ಟಿದ್ದೆ ಬ್ರೋ? ಅವಳೇ ತಾನೇ ಬ್ರೋ ನಾನು ಬೇಡ ಅಂತ ಬಿಟ್ಟೋಗಿದ್ದು. ನೋಡು ಬ್ರೋ, ಹೆಂಗವಳೆ ಬ್ರೋ, ನನಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ ಬ್ರೋ. ಹೊಟ್ಟೆ ಎಲ್ಲ ಉರಿ ಬ್ರೋ, ಹೊಟ್ಟೆ ಉರಿ, ಹೊಟ್ಟೆ ಉರಿ. ಅವಳನ್ನು ನೋಡಿದಾಗಿಂದ ನನ್ನ ಮನಸ್ಸೊಳಗೆ ಮನಸ್ಸಿಲ್ಲ ಬ್ರೋ. ತಕ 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 ಅಂತ ಕುಣಿತೈತೆ ಬ್ರೋ ಮನಸ್ಸು. ಹೊಟ್ಟೆ ಎಲ್ಲ ಉರಿತೈತೆ ಬ್ರೋ. ಅವಳು ನೆಮ್ಮದಿಯಾಗಿರಬಾರ್ದು ಬ್ರೋ, ಅವಳು ನೆಮ್ಮದಿಯಾಗಂತೂ ಇರಬಾರ್ದು, ಇರಬಾರ್ದು ಅವಳು ನೆಮ್ಮದಿಯಾಗಿ.
ನೋಡು ಮಲ್ಲೇಶಿ, ನೀನು ತಪ್ಪಾಗಿ ಮಾತಾಡ್ತಾ ಇದೀಯ. ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಂಡವ್ರೆ. ಸ್ನೇಹ ಇವಾಗ ಚೆನ್ನಾಗವಳೆ, ನಿನ್ನ ಜೊತೆ ಹೊಂದ್ಕೊಂಡಿಲ್ಲ ಅಷ್ಟೇ. ಇವಾಗ ಸ್ನೇಹ ಸಂಜಯ್ ಎಷ್ಟು ಚೆನ್ನಾಗವ್ರೆ ಗೊತ್ತಾ? ಅವರಿಬ್ಬರು ನೋಡಿದ್ರೆ ಎಷ್ಟೊಂದು ಖುಷಿ ಆಗುತ್ತೆ ನಮಗೆ. ಒಬ್ಬರನ್ನೊಬ್ಬರು ಬಿಟ್ಟಿರೋದೇ ಇಲ್ಲ ಅವರು, ಅಷ್ಟೊಂದು ಚೆನ್ನಾಗಿದ್ದಾರೆ. ಸ್ನೇಹ ಮುಂಚಿನ ಥರ ಇಲ್ಲ, ಇವಾಗ ಚೇಂಜ್ ಆಗ್ಬಿಟ್ಟವಳೆ ಅವಳು. ಅವಳಿಗೆ ಸಿಗಬೇಕಾಗಿರೋದೆಲ್ಲ ಇವಾಗ ಸಿಕ್ಕೈತೆ. ಅವಳು ಪಾಡ್ಗೆ ಅವಳು ಖುಷಿಯಾಗೋಳೆ. ದಯವಿಟ್ಟು ಅವಳ ತಂಟೆಗೆ ಮಾತ್ರ ಹೋಗ್ಬೇಡ ಮಲೇಶಿ. ನಾನು ನಿನಗೆ ಒಬ್ಬ ಅಣ್ಣನಾಗಿ ಹೇಳ್ತಾ ಇದ್ದೀನಿ, ಅವಳ ತಂಟೆಗೆ ಹೋಗ್ಬೇಡ. ನೀನು ಇವಾಗ ಮದುವೆ ಆಗಿದೆಯಾ ತಾನೆ? ನಿನ್ನ ಜೀವನ ನೀನು ನೋಡ್ಕೊ ಮಲೇಶಿ. ಯಾಕೆ ಮಲೇಶಿ ಈ ಥರ ಎಲ್ಲ ಮಾಡ್ತಾ ಇದೀಯಾ ನೀನು? ನಾನು ನಿನ್ನನ್ನು ಎಷ್ಟು ಒಳ್ಳೆಯವನು ಅಂತ ಅನ್ಕೊಂಡಿದ್ದೆ. ಸುಮಾರು ದಿನ ಸ್ನೇಹ ಅವ್ರ ಯಜಮಾನ್ರ ಜೊತೆ, ಸಂಜಯ್ ಜೊತೆ ನಾನು ಮಾತೇ ಆಡಿಲ್ಲ. ಹಾಂ.
ಅದೇ ಬ್ರೋ ನನಗೆ ಬಂದಿರೋದು ಕಷ್ಟ. ನಾನು ಏನು ಕಮ್ಮಿ ಮಾಡಿದ್ದೆ ಬ್ರೋ, ಏನು ಕಮ್ಮಿ ಮಾಡಿದ್ದೆ?
ಒಂದು ಮಾತು ಹೇಳ ಮಲೇಶಿ.
ಹೇಳು ಬ್ರೋ.
ನಿನ್ನ ಹತ್ರ ಅವಳಿಗೆ ಪ್ರೀತಿ ಸಿಗಲಿಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಅದೇ ನಾನು ಹೇಳ್ತಾ ಇರೋದು. ಪ್ರೀತಿ ಸಿಕ್ಕಿಲ್ಲ ಅವಳಿಗೆ, ಆಯಿತಾ? ಇವಾಗ ಸಂಜಯ್ ಸ್ನೇಹ ಎಷ್ಟು ಚೆನ್ನಾಗವ್ರಂದ್ರೆ ಒಬ್ಬರನ್ನೊಬ್ಬರು ಬಿಟ್ಟಿರಲ್ಲ ಅವರು.
ಸಂಜಯ್ಗೋಸ್ಕರ ಸ್ನೇಹ ಎಷ್ಟು ಬದಲಾಗೋಳು ಗೊತ್ತಾ? ಹಾಂ, ಎಲ್ಲರ ಮೇಲೆ ಜಗಳಕ್ಕೆ ಹೋಗ್ತಾ ಇದ್ದಳು, ಇವಾಗ ಎಷ್ಟು ತಾಳ್ಮೆಯಿಂದ ಅವಳೆ ಗೊತ್ತಾ? ಸ್ನೇಹ ಫೋನ್ ಮಾಡಿದಾಗ ಮಾತಾಡೋದು ನೋಡಿದ್ರೆ ನನಗೆ ಶಾಕು. ಚೈತನ್ಯ ಎಷ್ಟು ಖುಷಿ ಪಡ್ತಾಳೋ. ಆಶಾ ನೋಡು, ಸ್ನೇಹ ಎಷ್ಟು ಚೆನ್ನಾಗವಳೆ, ಅವಳ ಸಂಸಾರ, ಅವಳು ಮಾತಾಡೋದು ಕೇಳ್ತಾ ಇದ್ರೆ ಅವಳ ಫ್ಯಾಮಿಲಿ ಬಗ್ಗೆ ಇನ್ನೂ ಸ್ವಲ್ಪ ಹೊತ್ತು ಕೇಳೋಣ ಅನಿಸುತ್ತೆ, ಅಷ್ಟು ಬದಲಾಗವಳೆ ನೋಡು ಅಂತ ಹೇಳ್ತಾಳೆ ಚೈತನ್ಯ. ನಿನ್ನ ಹತ್ರ ಅವಳಿಗೆ ಪ್ರೀತಿ ಸಿಗಲಿಲ್ಲ. ದುಡ್ಡಿಂದ ಪ್ರೀತಿ ವಿಶ್ವಾಸ ಸಿಗಲ್ಲ ಬ್ರೋ, ದುಡ್ಡಿಂದ ಏನು ಸಿಗಲ್ಲ ಆಯ್ತಾ? ಪ್ರೀತಿ ವಿಶ್ವಾಸನ ದುಡ್ಡಿಂದ ಕೊಂಡ್ಕೊಳಕ್ಕೆ ಆಗಲ್ಲ ಬ್ರೋ, ಅದು ಮನಸ್ಸಿಂದ ಹುಟ್ಟಬೇಕು. ನೀವು ಅವಳ ವಿಷಯನ ಬಿಟ್ಬಿಡಿ, ಅವಳನ್ನ ಮರ್ತ್ಬಿಡಿ ಆಯ್ತಾ?
ಬ್ರೋ, ನೀವೇನೋ ನಿಮ್ಮ ಮನ್ಸಾಗಿಂದ ಹೇಳ್ಬಿಟ್ರಿ, ನಾನು ನಮ್ಮ ಮನ್ಸಾಗಿಂದ ಹೇಳ್ತೀನಿ. ಒಂದಲ್ಲ ಒಂದು ದಿವಸ ಸ್ನೇಹ ನನ್ನ ಹುಡ್ಕೊಂಬರ್ತಾಳೆ, ನನ್ನ ಬೆಲೆ ಅವಳಿಗೆ ಗೊತ್ತಾತೈತೆ ಅಂತ ನಾನು ಕಾಯ್ಕೊಂಡಿದ್ದೆ ಬ್ರೋ. ಆದರೆ ಅವಳು ಬರಲಿಲ್ಲ ಬ್ರೋ. ನನ್ನ ಕೈಗೆ ಸಿಗದೆ ಅಷ್ಟು ದೂರ ಹೊಟ್ಟೋಗ್ಬಿಟ್ಲು ಬ್ರೋ. ನನ್ನ ಮನ್ಸಿಗೆ ಬೇಜಾರಾಗ್ತೈತೆ. ಅವಳನ್ನು ನೋಡಬಾರ್ದಾಗಿತ್ತು ಬ್ರೋ, ನೋಡ್ಬಿಟ್ಟು ನನ್ನ ಮನಸ್ಸು ಕೆಟ್ಟೋಗ್ಬಿಡ್ತು. ಹಲವು ನಾನು ಏನೇನೋ ಕ್ರಿಯೇಟ್ ಮಾಡಿದೆ ಬ್ರೋ. ಅವಳು ಬರ್ತಾಳೆ, ನನ್ನ ಹತ್ರ ತಪ್ಪಾಯಿತು ಅಂತ ಕೇಳ್ತಾಳೆ, ನನ್ನ ಮನ್ಸೊಳಗಿರೋದೆಲ್ಲ ಅವಳ ಹತ್ರ ಹೇಳೋಣ ಅಂತ. ಆದರೆ ಆ ಅವಕಾಶ ಸಿಗಂಗೆ ಕಾಣ್ತಾ ಇಲ್ಲ ಬ್ರೋ. ಏನು ಮಾಡೋದು ಬ್ರೋ?
ಮಲ್ಲೇಶಿ, ಆ ವಿಷಯ ಎಲ್ಲ ಬಿಡು, ನನಗೆ ಪೇಷಂಟ್ ಕಾಯ್ತಾ ಇದ್ದಾರೆ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ. ಸಂಜೆ ನಾನು ಫೋನ್ ಮಾಡ್ತೀನಿ. ಇವಾಗ ಊರಲ್ಲಿದ್ದೀಯಾ ನೀನು?
ಇಲ್ಲ ಬ್ರೋ, ಹೋಟ್ಲಲ್ಲಿದ್ದೀನಿ ರೂಮ್ ಮಾಡಿಕೊಂಡು.
ಅಲ್ಲ, ಊರಿಗೆ ಹೋಗ್ದಿರ ಇಲ್ಲೇನು ಮಾಡ್ತಾ ಇದೀಯಾ ನೀನು?
ಹೋಗ್ಬೇಕಾಗಿತ್ತು ಬ್ರೋ. ಸ್ನೇಹ ನೋಡಿದ್ಮೇಲೆ ನನ್ನ ಮನಸ್ಸೆಲ್ಲ ಒಡೆದೋಯ್ತು ಬ್ರೋ, ಒಡೆದೋಯ್ತು.
ಅಲ್ಲ, ಇದ್ದಾಗ ವಸ್ತು ಬೆಲೆ ಗೊತ್ತಾಗಲ್ಲ, ಹೋದ್ಮೇಲೆ ಆ ವಸ್ತು ಬೆಲೆ ಗೊತ್ತಾಗೋದು, ಅರ್ಥ ಆಯ್ತಾ? ನೀನು ಅವಳನ್ನ ಅರ್ಥ ಮಾಡ್ಕೊಂಡಿದ್ದೆ, ಅವಳು ನಿನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ. ಅವಳಿಗೇನು ಬೇಕೋ ಅದು ನಿನ್ನ ಹತ್ರ ಸಿಗ್ಲಿಲ್ಲ. ಅವಳ ವಿಷಯ ಬಿಟ್ಬಿಡು.
ಇಲ್ಲ ಬ್ರೋ, ಇಲ್ಲ, ನಾನು ಅವನನ್ನು ಸಾಯಿಸಿ ಆದರೂ ಸ್ನೇಹ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ.
ಇದು ತಪ್ಪು ಮಲ್ಲೇಶಿ, ತಪ್ಪಾಗಿ ಮಾತಾಡ್ತಾ ಇದೀಯ ನೀನು. ಸುಮ್ಮನೆ ಇರಬೇಕು ನೀನು. ಊರ್ಗೋಗು, ಹೋಗು ಮಲ್ಲೇಶಿ ಊರಿಗೆ.
ಇಲ್ಲ ಬ್ರೋ, ನಾನು ಹೋಗಲ್ಲ. ನಾನು ಹೋಗಂಗಿದ್ರೆ ಸ್ನೇಹನ ಕರ್ಕೊಂಡೇ ಹೋಗೋದು ಬ್ರೋ. ಅವಳು ನನ್ನ ಪ್ರಾಣ ಬ್ರೋ, ನನ್ನ ಜೀವನ, ನನ್ನ ಉಸಿರು ಬ್ರೋ. ಅವಳನ್ನು ಬಿಟ್ಟು ನಾನು ಇರಲ್ಲ ಬ್ರೋ, ಇರಲ್ಲ.
ಛೇ, ಇದು ಅತಿ ಆಯಿತು, ಅತಿ ಆಯಿತು. ಇವಾಗ ಅವಳು ಬೇರೆಯವ್ರ ಹೆಂಡತಿ, ಅವಳನ್ನು ಇಷ್ಟಪಡೋದು ತಪ್ಪು.
ಅವಳು ನನ್ನ ಹೆಂಡ್ತಿ ಬ್ರೋ, ಹೆಂಗಾಗ್ತಾಳೆ ಬೇರೆಯವ್ರ ಹೆಂಡ್ತಿ? ನನ್ನ ಹೆಂಡ್ತಿ ಅವಳು.
ಸರಿ ಮಲ್ಲೇಶಿ, ಸಂಜೆ ಫೋನ್ ಮಾಡ್ತೀನಿ.
ಹಲೋ ಹಲೋ, ಪ್ರೀತಿ ಕೊಂದ ಕೊಲೆಗಾತಿ. ಏನು ಮಾಡ್ಬೇಕಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ, ಹುಚ್ಚಿಡಿತಾಯ್ತಲ್ಲ. ನಾನೇ ಸಾಕಿದ ಗಿಣಿ, ನನ್ನ ಮುದ್ದಿನ ಗಿಣಿ, ಹತ್ತಾಗಿ ಕುಕ್ಕಿತಲ್ಲೋ ನನ್ನ ಹತ್ತಾಗಿ ಕುಕ್ಕಿತಲ್ಲೋ, ಹತ್ತಾಗಿ ಕುಕ್ಕಿತಲ್ಲೋ ನನ್ನ ಹತ್ತಾಗಿ ಕುಕ್ಕಿತಲ್ಲೋ.
ಏನು ನನ್ನ ಜೊತೆಗೆ ಮಾತಾಡ್ಬೇಕಂತ ಹೇಳಿದ್ದು? ಅದ್ಯಾಕ ಕಣ್ಪೇಕ್ಸಿಲ್ಲ ಹಾಕೊಂಬಿಟ್ಟಿದ್ಯಾ?
ಏ, ಬಿಸಿಲು ಜಾಸ್ತಿ ಐತಲ್ಲ, ಅದಕ್ಕೆ ಕಣ್ಣು ಉರಿತೈತೆ.
ಓ, ಹಂಗೆ ಹಂಗೆ. ಹ್ಞೂ, ಈ ಪೇಟೆಯವರು ಹಂಗೆ ಕಣ್ಪೇಕ್ಸ್ಗಳು ಹಾಕೊಂಬಿಡ್ತಾರೆ. ಏನು ಹೇಳು ಬಿರಿನಾ?
ಶಿವಿ.
ಶಿವಿ ಅಂತ ಕೂಗ್ಬೇಡ ಅಂತ ಹೇಳಿಲ್ಲ ನಾನು ಅವಾಗೇನೆ? ಶಿವಮ್ಮ ಅಂತ ಕೂಗು.
ಎಂಟಿ ಆಗೋಳ್ನ ಯಾರಾದರೂ ಅಮ್ಮ ಅಂತ ಕರೀತಾರಾ?
ಓ, ಹಂಗೆ ಹಂಗೆ. ಹ್ಞೂ, ಸರಿ ಹೇಳು.
ಎಷ್ಟನೇ ಕ್ಲಾಸ್ ಓದಿದ್ಯಾ?
ನಾನಾ 9ನೇ ಕ್ಲಾಸು ಪಾಸಾಗಿ 10ನೇ ಕ್ಲಾಸ್ಗೆ ಹೋದೆ. ನೀನು?
ನಾನು 5ನೇ ಕ್ಲಾಸ್ ಪಾಸಾಗಿ 6ನೇ ಕ್ಲಾಸ್ಗೆ ಹೋದೆ. ನೀನು ಈ ಥರ ಚೈಲ್ಡ್ ಚೈಲ್ಡ್ ಥರ ಆಡಬಾರ್ದು, ಸ್ವಲ್ಪ ಸ್ಟ್ರಿಕ್ಟಾಗಿ ಇರಬೇಕು.
ಹಂಗಂದ್ರೇನು?
ಚಿಕ್ಕ ಮಕ್ಕಳ ಥರ ಆಡಬಾರ್ದು.
ಓಹೋ, ಹಂಗೆ ಹಂಗೆ. ಹ್ಞೂ, ಆಯ್ತು ಆಯಿತು. ಹ್ಞೂ, ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಿ. ಹಾಂ, ನಾನೇ ಕೇಳಬೇಕು, ನೀನು ಹೆಂಗೆ ಹೇಳ್ತೀಯ ಹಂಗೆ? ಏನು ಹೇಳು ಕೂಗಿದ್ದು ಮಾತಾಡೋಕ್ಕೆ?
ಶಿವಿ.
ಹ್ಞೂ, ಹೇಳು.
SLC ಓದ್ದ ನೀನು?
ಅಯ್ಯೋ, ಓದೇ ಇಲ್ಲ ನಾನು. ಹ್ಞೂ, ಪರೀಕ್ಷೆ ಏನೋ ಬರ್ದ್ನೆ. 1 2 3 4 5 6 7 8 9 10 10 ಹತ್ತಾದ್ಮೇಲೆ ಅಷ್ಟೇ, ನಂಗೆ ಬರಲ್ಲ. ಹ್ಞೂ, ಬರಲ್ಲ. ಅದಕ್ಕೆ ಫೈಲಾಗೋದ್ನಂತೆ ನಾನು. ನಮ್ಮಪ್ಪನು ನೀನು ಓದಿದ್ದು ಸಾಕು, ಮನೆಗೆ ಆರಾಮಾಗಿರು, ಮದುವೆ ಮಾಡ್ತೀನಿ ಅಂತ ಹೇಳ್ದ. ನನಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ.
ಯಾಕೆ ಇಷ್ಟ ಇಲ್ಲ?
ಏನು ಮದುವೆ ಅಂತಂದರೆ ಅತ್ತೆ ಕಾಟ ಅಂತೆ, ಮಾವನ ಕಾಟ ಅಂತೆ, ಆಮೇಲೆ ಗಂಡು ಕಾಟ ಅಂತೆ, ಜಾಸ್ತಿ ಮಾತಾಡಿದ್ರೆ ಸಿಮೆಂಟ್ ಹಾಕಿ ಬೆಂಕಿಗೆ ಬಿಡ್ತಾರಂತೆ, ಇಲ್ಲಾಂತಂದರೆ ಹೊಡೆದ್ಬಿಟ್ಟು ಸಾಯ್ಸೋಕೆ ಬಿಡ್ತಾರಂತೆ, ಅವರ ಅಡುಗೆ ಮನೆಗೆ ಅಗ್ದ್ಬಿಟ್ಟು ಅಲ್ಲೇ ಉಂಡ್ಬಿಟ್ಟು ಅಲ್ಲೇ ಅದ್ರ ಮೇಲೆ ನಿಂತ್ಕೊಂಡು ಅಡುಗೆ ಮಾಡ್ತಾರಂತೆ. ಹ್ಞೂ, ಅದಕ್ಕೆ ನಂಗೆ ಇಷ್ಟ ಇಲ್ಲ ಹ್ಞೂ ಮದುವೆ ಆಗೋಕ್ಕೆ.
ಓ, ಹಂಗೆ ಹಂಗೆ. ಹ್ಞೂ, ಸರಿ ಸರಿ. ಆ ಥರ ಯಾರೂ ತೊಂದರೆ ಕೊಡಲ್ಲ ನಿಂಗೆ. ಅತ್ತೆ ಮಾವ ಯಾರೂ ಇರಲ್ಲ, ಎಲ್ಲ ಊರಲ್ಲಿರ್ತಾರೆ. ನಾನು ನೀನು ಬೆಂಗಳೂರಲ್ಲಿರೋದು.
ಅದು ಬೆಂಗಳೂರಾಗ ನಾನು ಬರಲ್ಲಪ್ಪ ಬೆಂಗಳೂರ್ಗ. ನನಗ ಬಲೆ ದಿಗ್ಲು ಬೆಂಗಳೂರು. ಏನು ಬೆಂಗಳೂರಾಗ ಬರೀ ಕಳ್ರೆ ಅಂತೆ ಅವರಂತೆ. ಆಮೇಲೆ ಅಕ್ಕಪಕ್ಕದಾಗ ಯಾರನ್ನ ಯಾರು ಮಾತಾಡ್ಸಲ್ಲಂತೆ. ಇವಾಗ ನಮ್ಮ ಮನೆಗೆ ಬೆಳ್ಳುಳ್ಳಿ ಈರುಳ್ಳಿ ಏನೂ ಇಲ್ಲ ಅಂತಂದರೆ ಪಕ್ಕದ ಮನೆಗೆ ಹೋಗಿ ಇಸ್ಕೊಂಬರ್ಬೋದು. ಬೆಂಗಳೂರಾಗ ಕೊಡಲ್ಲಂತೆ. ಹ್ಞೂ, ಪಕ್ಕದ ಮನೆಗೆ ಹೋಗಿ ಕೇಳಿದ್ರೆ ಅವರು ಕೊಡಲ್ಲ ಅಂತ ಹೇಳ್ತಾರಂತೆ. ಅಯ್ಯಪ್ಪ, ನಾನು ಬೆಂಗಳೂರಾಗಿರಲ್ಲಪ್ಪ, ನಾನು ಇಲ್ಲೇ ಇರ್ತೀನಿ. ಹ್ಞೂ,
ನಾನು ಡ್ಯೂಟಿಗೆ ಹೋದಾಗ ನಿಂಗೆ ಏನು ಬೇಕು ಅಂತ ಫೋನ್ ಮಾಡಿ ಹೇಳು. ನಾನು ಡ್ಯೂಟಿಯಿಂದ ಬರೋವಾಗ ನಿಂಗೆ ತೊಗೊಂಬಂದು ಕೊಡ್ತೀನಿ, ಆಯ್ತಾ?
ಓ, ಫೋನ್ ಮಾಡಿ ಹೇಳಿದ್ರೆ ನೀನು ತಕೊಂಬಂದು ಕೊಡ್ತೀಯಾ?
ಹ್ಞೂ, ಏನು ಬೇಕೋ ಅದೆಲ್ಲ ಹೇಳು, ನಾನು ತಗೊಂಬಂದು ಕೊಡ್ತೀನಿ.
ಹ್ಞೂ, ಸರಿ ಬಿಡು, ಆಯಿತು. ಬೆಂಗಳೂರಾಗ ಕಿತ್ಲಾಡ್ತಾ ಇರ್ತಾರ, ಜಗಳ ಮಾಡ್ತಾರಾ?
ಏನೋ ನಂಗೆ ಗೊತ್ತಿಲ್ಲ, ಯಾಕೆ?
ಏ, ಜಗಳ ಮಾಡಿದ್ರೆ ನಿಂತ್ಕೊಂಡು ನೋಡಕ್ಕ. ಇವಾಗ ನಮ್ಮೂರಾಗ ಎಲ್ಲ ಜಗಳ ಮಾಡ್ತಾರಲ್ಲ, ಅವಾಗ ನಿಂತ್ಕೊಂಡು ನೋಡ್ಬೋದು. ಬೆಂಗಳೂರಾಗೆಲ್ಲಾನು ಜಗಳನೇ ಆಡಲ್ಲಂತೆ.
ಏನೋ ಗೊತ್ತಿಲ್ಲ, ಯಾರಿಗ್ ಗೊತ್ತು?
ನೀನು ಇವಾಗ ಬೆಂಗಳೂರಾಗ ಇದೆಯಲ್ಲ, ನಿಂಗೆ ಸ್ವಂತ ಮನೆನಾ ಬಾಡಿಗೆ ಮನೆನಾ?
ಸ್ವಂತ ಮನೆ.
ನಿಮ್ಮ ಅಕ್ಕಪಕ್ಕದ ಮನೆಗಳವಲ್ಲ, ಅವ್ರ ಮನೆಗೆ ಎಷ್ಟು ಜನ ಅವ್ರೆ, ಯಾರ್ಯಾರು ಅವ್ರೆ?
ನಂಗೇನು ಗೊತ್ತು? ನಾನು ಬೆಳಗ್ಗೆ ಬೀಗ ಹಾಕ್ಕೊಂಡು ಡ್ಯೂಟಿಗೆ ಹೋಗ್ತೀನಿ, ತಿರ್ಗಿ ಸಂಜೆ ಬರ್ತೀನಿ.
ಇವಾಗ ನೋಡು, ನಮ್ಮೂರಾಗ ಎಷ್ಟು ಮನೆ ಅವೆ, ಅವ್ರ ಮನೆಗ ಎಷ್ಟು ಜನ ಅವ್ರೆ, ಅವ್ರ ಹೆಸರು ಏನು ಎಲ್ಲ ಗೊತ್ತು ನಂಗೆ. ಹ್ಞೂ, ಬೆಂಗಳೂರಾಗ ಹಂಗೆಲ್ಲ ಹೇಳಕತ್ತೈತಾ?
ಏ ಮಂಗ, ಅದು ಬೆಂಗಳೂರು, ಒಬ್ರು ವಿಷಯಕ್ಕೆ ಒಬ್ರು ಹೋಗಂಗಿಲ್ಲ.
ನೀನು ಮಂಗ ಗಿಂಗ ಅಂತ ಚೆನ್ನಾಗಿರಲ್ಲ ನೋಡ್ಕೋ. ಓ, ಬೋಲಾದನ ನೀನು. ಇವಾಗ ಏನು ಹೇಳು ನಾನು ಕರ್ಸಿದ್ದು?
ನೋಡು, ಹಿಂಗೆ ನೀನು ಪೆಕ್ರ ಪೆಕ್ರಗ ಆಡಬಾರ್ದು, ಸ್ವಲ್ಪ ಸ್ಟ್ರಿಕ್ಟಾಗಿ ನೀಟಾಗಿ ಮಾತಾಡಬೇಕು, ಲೂಸ್ ಲೂಸಾಗಿ ಮಾತಾಡಬಾರ್ದು.
ನಾನು ಲೂಜು ಲೂಸಾಗಿ ಮಾತಾಡ್ತೀನಿ ಅಂತ ಯಾರು ಹೇಳಿರೋದು ನಿಂಕ?
ನಿಂಗೆ ಇಷ್ಟ ಇದ್ರೆ ಮದುವೆ ಮಾಡ್ಕೊ, ಕಷ್ಟ ಆದರೆ ಬಿಡು. ನೀನು ಹಿಂಗೆಲ್ಲ ಮಾತಾಡೋದು ನಂಗೆ ಇಷ್ಟ ಆಗಲ್ಲಪ್ಪ. ನಮ್ಮ ಅಪ್ಪನ ಕೇಳ್ತೀನಿ ಇರು. ಓಹೋ, ಏನು ಲೂಜ್ ಲೂಸಾಗಿ ಮಾತಾಡ್ತೀನಿ ಅಂತ ಹೇಳ್ತಾ ಇದೀಯಾ? ಓ, ನಾನು ಹಿಂಗೆ ಮಾತಾಡೋದು. ನಿಂಗೆ ಇಷ್ಟನಾ ಕಷ್ಟನಾ ಅಷ್ಟೇಳು.
ಲೇ, ಪೊಲೀಸು ಎಂತಿ ಅಂತಂದ್ರೆ ಹೆಂಗಿರ್ಬೇಕು?
ನೀನು ಪೊಲೀಸ್ ಆದರೆ ನಾನು ನಿಂಕಿನ ಹೆಂಡತಿ ಆಗಿಲ್ಲ, ಆಯ್ತಾ? ನಿಂಗೆ ಇಷ್ಟ ಇದ್ರೆ ಮದುವೆ ಮಾಡ್ಕೊ, ಕಷ್ಟ ಆದ್ರೆ ಬಿಡು.
ಲೇ, ಏನಾದ ಹುಡುಗಿ ಏನ ಅಂತ ಇದೆಯಾ? ಯಾಕಮ್ಮ?
ನೋಡ್ ಮಾವ, ಏನೇನೋ ಮಾತಾಡ್ತಾನೆ.
ನನ್ನ ಮದ್ವೆನೇ ಆಗಿಲ್ಲ, ಅವಾಗೆ ಮಾವ ಅಂತ ಇದೆಯಲ್ಲೇ.
ಅಯ್ಯೋ ಹೌದಲ್ಲ, ಮರ್ತೋಗ್ಬಿಟ್ಟೆ. ನೋಡ್ತಾನೆ ಮಾವ, ಏನೇನೋ ಮಾತಾಡ್ತಾನೆ.
ಲೇ ಯಾಕ ಸುಮ್ಮನೆ ಇರೋಕ್ಕಾಗಲ್ಲೇನಾ? ನೋಡಪ್ಪ ಏನೇನು ಹೇಳ್ತಾಳೆ, ಸ್ವಲ್ಪ ಸ್ಟ್ರಿಕ್ಟಾಗಿರೇ, ಹೆಂಗಂದ್ರೆ ಹಂಗೆ ಮಾತಾಡಬೇಡ ಅಂದ್ರೆ. ಏ ಸ್ಟ್ರಿಕ್ಟಾಗಿರೋಕ್ಕಾಗಲ್ಲ, ನಾವು ಹಿಂಗೆ ಇರೋದು. ಏನು ಇವಾಗ ನಿಂಕ?
ಅದೇ ಅದೇ, ನಾವು ಹಿಂಗೆ ಇರೋದು. ಏನಿವಾಗ ನಿಂಕ ಇಷ್ಟನಾ ಕಷ್ಟನಾ ಅಲ್ಲೇ ಮಾವ?
ಹ್ಞೂ ಅದೇ ಅದೇ, ಇಷ್ಟನಾ ಕಷ್ಟನಾ? ಬಿತ್ತು ಕುರಿ ಹಳ್ಳಕ್ಕ. ಹ್ಞೂ ಕೃಷ್ಣ ಯಾವಾಗ ತಥಾಸ್ತು ಅನ್ನೋ ಮುಗೀತು ನನ್ನ ಕತೆ. ಇನ್ನು ಇವ್ರಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ನಮ್ಮಮ್ಮನು ನಮ್ಮ ರಘು ಮಾಮನ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾವನೆ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಏನೂ ಮಾಡೋಕ್ಕಾಗಲ್ಲ, ಹಣೆ ಬರ್ಕು ಹೊಣೆ ಯಾರು.
ಅಲ್ಲ ಮಾವ, ಅದೇನೋ ಸುಮ್ಮನೆ ಇಷ್ಟೊತ್ತು ಮಾತಾಡ್ತಾ ಇದ್ನ, ಇವಾಗ ಏನೋ ದೆವ್ವ ಬಂದಂಗೆ ಮೈ ಮೇಲೆ ಹಂಗೆ ನಿಂತ್ಕೊಂಬಿಟ್ಟವನೆ.
ಸರಿ ಶಿ, ಮಾತಾಡಿದ್ದಾಯ್ತು. ಇನ್ಮೇಲಾದರೂ ಒಂದು ಸ್ವಲ್ಪ ಚೆಲ್ಚೆಲ್ಲಾಗಿ ಆಡೋದು ಬಿಟ್ಬಿಟ್ಟು ಸ್ವಲ್ಪ ಸೀರಿಯಸ್ ಆಗಿ ಮಾತಾಡು.
ಸೀರಿಯಸ್ಸು? ಸೀರಿಯಸ್ ಆದ್ಮೇಲೆ ಹೆಂಗ್ ಮಾತಾಡಕ್ಕಾಗ್ತದೆ? ಮೊನ್ನೆ ನಮ್ಮೂರ ಅಮ್ಮನ ಚೆನ್ನಮ್ಮಜ್ಜಿ ಸೀರಿಯಸ್ ಆಗ್ಬಿಟ್ಟೆ ಸತ್ತೋಗಿತ್ತು.
ಅದೇಲೇ ಸೀರಿಯಸ್ ಆದ್ಮೇಲೆ ಸತ್ತೋತಲ್ಲೇ, ಸೀರಿಯಸ್ ಆದ್ಮೇಲೆ ಹೆಂಗ ಮಾತಾಡೋದು? ಯಾವ ನೀನು ಇವನು ಈ ತಲೆ ಬುಡ ಇಲ್ದಂಗೆ ಮಾತಾಡ್ತಾನೆ ಇವನು. ಸೀರಿಯಸ್ ಆದ್ಮೇಲೆ ಹೆಂಗ ಮಾತಾಡಕತ್ತದೆ?
ಹೇಳ್ ಮಾವ, ಹಂಗಂತ ಸೀರಿಯಸ್ ಆದ್ಮೇಲೆ ಹೆಂಗ್ ಮಾತಾಡಕತ್ತದೆ? ಏನೇನೋ ಹೇಳ್ತಾನೆ ಹೋಗತ್ತಾ.
ಲೇ ಬಾರ್ಲೇ ಹೋಗನ್ಲೇ. ಅಯ್ಯೋ ಒಳ್ಳೆ ಕತೆ ಆಯ್ತಲ್ಲಪ್ಪ. ಕತೆನೂ ಇಲ್ಲ ವೇತನೂ ಇಲ್ಲ, ಬಾ ಹೋಗೋಣ. ಹ್ಞೂ ಬಿಡು, ಏನು ಮಾಡೋಕ್ಕಾಗಲ್ಲ, ಮೋಸ ಇಲ್ಲಲ್ಲ ಅಷ್ಟೇ ಸಾಕು. ಮಗುವಿನ ಥರ ಮನ್ಸು, ನಾನು ನೋಡ್ಕೊತೀನಿ ಬಿಡು, ನಾನು ಹೆಂಡ್ತೀನಿ ಚೆನ್ನಾಗಿ.
ಆಶಂಕ್ರ.
ಏನು ಮನು?
ನಮ್ಮ ಅಮ್ಮನು ಇದೇ ಊರಾಗೆ ಅವಳಂತೆ, ಹಂಗೆ ನೋಡು ಆಶಂಕ್ರ.
ಯಾರು ಹೇಳಿದ್ದು?
ಯಾರೋ ಹೇಳಿದ್ರು.
ಯಾಕಳಿ ಅಂದರೆ ಇಲ್ಲಿ ಬಿಸಿಲಾಗೆ ನಡೀರಿ ಒಳಕ್ಕೆ.
ಅಂಕಲ್, ನಿಮ್ಮ ಹತ್ರ ಏನೋ ಕೇಳಬೇಕಾಗಿತ್ತು.
ಕೇಳಪ್ಪ ಕೇಳು.
ಇಲ್ಲಿಗೆ ಸವಿತಾ ಅಂತ ಯಾರಾದರೂ ಒಬ್ಬ ಅಮ್ಮ ಬಂದಿದ್ರಾ?
ಸವಿತಾನ? ಏನಾಗ್ಬೇಕಪ್ಪ ಇಬ್ನು?
ನಮ್ಮ ಅತ್ತಿಗೆ ಅವರು ಮವ.
ನಮ್ಮಮ್ಮ ಅವರು ಇವಾಗ 4 ತಿಂಗಳು ಪ್ರೆಗ್ನೆಂಟು. ನಾನೇನೋ ಜಗಳ ಮಾಡಿದೆ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡು ಬಂದ್ಬಿಟ್ಟವ್ರೆ. ಅವ್ರು ಎಲ್ಲೆಲ್ಲ ಹುಡುಕಿದೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ, ನಮ್ಮಮ್ಮನ ಎಲ್ಲೂ ಸಿಗ್ತಾ ಇಲ್ಲ.
ಓ, ಇದೊಳ್ಳೆ ಸರ್ ಹೋಯ್ತಲ್ಲಪ್ಪ.
ಏ ಆಶಂಕ್ರ ಅಣ್ಣ.
ತಾತ, ಅದೇ ನಮ್ಮ ಅಮ್ಮನ ಕೇಳ್ತಾ ಇದ್ದೀನಿ.
ಅಯ್ಯೋ, ನಿಮ್ಮ ಅಮ್ಮನ ಎಲ್ಲೂ ಹೋಗಿಲ್ಲಪ್ಪ.
ಏನು ಹೇಳ್ತಾ ಇದ್ಯಪ್ಪ? ನನ್ನ ಸೊಸೆನಪ್ಪ ಹುಡುಗಿ.
ನಿಮ್ಮ ಸೊಸೆನಾ?
ಹ್ಞೂನಪ್ಪ, ನನ್ನ ಸೊಸೆ.
ಎಲ್ಲೂ ಹೋಗಿಲ್ಲ, ನಮ್ಮನೆಗೆ ಅವಳೆ.
ಏನು ಹೇಳ್ತಾ ಇದ್ಯಪ್ಪ ಅಲ್ಲಪ್ಪ?
ಹ್ಞೂ ಶಾನ್ ಬಗ್ರೆ, ನಮ್ಮನೆಗೆ ಅವಳೆ. ಅವತ್ತೊಂದು ದಿವಸ ನಮ್ಮ ತೋಟದ ಹತ್ರ ಹತ್ಕೊಂಡು ನಿಂತಿದ್ಲು. ಯಾರಮ್ಮ ನೀನು ಅಂತ ಕೇಳಿದೆ. ನನಗೆ ಯಾರೂ ಇಲ್ಲ, ಹ್ಞೂ ಹಿಂಗೆ ಬಂದ್ಬಿಟ್ಟೆ ಅಂತಂದ್ಲು. ನೋಡಿದ್ರೆ ನಿಮ್ಮನೆ ಅವರ.
ಅಂಕಲ್, ಅವ್ರು ನಮ್ಮಮ್ಮ ಅಂಕಲ್. ಎಲ್ಲವ್ರ ಅಂಕಲ್, ತೋರಿಸಿ ಅಂಕಲ್. ನಮ್ಮಮ್ಮನ ಕಾಲಿಗೆ ಬಿದ್ದು ನನ್ನ ತಪ್ಪಾಯ್ತು ಅಂತ ಕೇಳಬೇಕು.
ಬೆಳಗ್ಗೆಯಿಂದ ಒಳಗಿಂದ ಈಚೆಗೆ ಬರ್ತೀರ ಅವಳೆ. ನಾವು ಬೆಳಗ್ಗೆ ಮಾತಾಡ್ಕೊಂಡ್ರಿ ಹಿಂಗೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಆವಾಗಿಂದ ಏನೂ ಮಾತಾಡ್ತಾ ಇಲ್ಲ, ಸೈಲೆಂಟಾಗಿ ಅವಳೆ. ಯಾಕ ಯಾಕ ಅಂತ ನಾನು ಏನಂದಕ್ಕೂ ಈಚೆಗೆ ಬರ್ತಾ ಇಲ್ಲ. ಏನೋ ಮನೆಗೆ ನೆಂಟರು ಬಂದವರಲ್ಲ, ಅದಕ್ಕೆ ಈಚೆಗೆ ಬರ್ತಾ ಇಲ್ಲ ಅಂತ ಅನ್ಕೊಂಡು ನಾನು ಸುಮ್ಮನೆ ಅದೇ. ನೋಡಿದ್ರೆ ಇದು
ಅಲ್ಲಪ್ಪ, ಹುಡುಗಿ ನನ್ನ ಸೊಸೆನಪ್ಪ. ಬಾಪ ಬಾ, ತೋರ್ಸ್ಪಪ್ಪ ನನ್ನ ಸೊಸೆನ. ಮನೆಯ ಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ. ಬೇಜಾರು ಮಾಡ್ಕೊಂಡು ಬಂದ್ಬಿಟ್ಟವಳಪ್ಪ.
ಅಯ್ಯೋ ನಡೀರಿ, ಎಲ್ಲೂ ಹೋಗಿಲ್ಲ ಪಾಪ, ನಮ್ಮ ಮನೆಗೆ ಅವಳೆ, ನಮ್ಮ ಮನೆಗೆ ಅವಳೆ. ಏನೋ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ನಾವಲ್ಗೂ ಮಾತಾಡಿಸ್ತಾ ಇರ್ತೀರ ಅವಾಗ ಅವಾಗ. ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡಮ್ಮ, ಇನ್ಮೇಲೆ ನೀನು ನಮ್ಮ ಮನೆಗೆ ಇರುವ, ನಾವೇ ಬಾಣಂತನ ಮಾಡ್ತೀರಿ ಅಂತ ನಮ್ಮ ಹೆಂಗಸರು ತಂಗಿಕಿನ್ನ ಹೆಚ್ಚಾಗಿ ನೋಡ್ಕೊಂತವ್ರೆ ಶಾನ್ಭೋಗ್ರೆ ಆ ಹುಡ್ಗಿನ. ಪಾಪ ಗುಣವಂತೆ. ಬರ್ರಿ, ಕರ್ಕೊಂಡೋಗಿರಂತೆ ಬರ್ರಿ, ಇಲ್ಲಾಂದ್ರೆ ಇಲ್ಲೇ ಇರಲಿ.
ಇಲ್ಲ ಅಂಕಲ್, ನಾವು ಕರ್ಕೊಂಡು ಹೋಗ್ಬೇಕು.
ನೋಡಿ ನಡೀರಿ, ಆ ಹುಡ್ಗಿನೋ ಬೇರೆಯವಳೋ ಯಾರು ಅಂತ.
ಬಾಪ ಬಾ. ಮುಂದುವರಿಯುವುದು.